ಇದು ನಿಮ್ಮ ಚಾನಲ್ ಅಂಗವಿಕಲರ ಅಂತರಾಳ ಯೂಟ್ಯೂಬ್ ಚಾನಲ್.
ನಮಸ್ತೆ ನಮಸ್ತೆ ನಮಸ್ತೆ.
ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಹ್ಮ್
ಈ ಒಂದು ಪ್ರತಿಭೆನ ಪ್ರಚ್ ಪ್ರಸ್ತುತಪಡಿಸಿದ ಅಥವಾ ತಮ್ಮ ನಮಗೆಲ್ಲ ಪರಿಚಯ ಮಾಡಿಸಿಕೊಟ್ಟ ಪ್ರಶಾಂತ್ ಚಕ್ರವರ್ತಿ ಸರ್ ಅವರ ಮನವಿಯ ಮೇರೆಗೆ ನಮ್ಮ ಅಂಗವಿಕಲರ ಅಂತರಾಳ ಯೂಟ್ಯೂಬ್ ಚಾನಲ್ ಈ ಒಂದು ಪ್ರತಿಭೆಯ ಬಗ್ಗೆ ತಮ್ಮೆಲ್ಲರ ಜೊತೆಗೆ
ಬನ್ನಿ, ನೀವು ಬನ್ನಿ ಬನ್ನಿ. ನಿಂತ್ಕೊಳ್ಳಿ. ಸ್ನೇಹಿತರೆ ನಮಸ್ತೆ, ನಾನು ಪ್ರೀತಿಯ ಪ್ರಶಾಂತ್ ಚಕ್ರವರ್ತಿ ಮಾತಾಡ್ತಾ ಇದ್ದೀನಿ. ಇಂದು ನಾನು ಇಲ್ಲಿ ಮಲ್ಲೇಶ್ವರಂ ಹತ್ರ ಬಂದಿದ್ದೆ, ಅಮ್ಮಣ್ಣಿ ಕಾಲೇಜ್ ಪಕ್ಕದಲ್ಲಿ. ಈ ಹುಡುಗಿ ಸಿಕ್ಳು, ಹಂಗೆ ಅವ್ರಮ್ಮ ಮಾತಾಡ್ಸಿದ್ರು.
ಪ್ರಸಾರ ಮಾಡಿ ಹಂಚ್ಕೋತಾ ಇದ್ದೀನಿ. ದಯವಿಟ್ಟು ಈ ಒಂದು ಪ್ರತಿಭೆನ ತಾವೆಲ್ಲರೂ ವಿಡಿಯೋ ನೋಡಿ ಸಹಕರಿಸಿ, ಶೇರ್ ಮಾಡಿ, ಲೈಕ್ ಮಾಡಿ.
ಆ ಈ ಹುಡುಗಿ ಬಂದ್ಬಿಟ್ಟು ತುಂಬಾ ಡಿಫ್ರೆಂಟ್ ಪ್ರತಿಭೆ, ಅಂದ್ರೆ ಸುಮಾರು ಅವಾರ್ಡ್ ತಗೊಂಡಿದ್ದಾರೆ.
ಧನ್ಯವಾದಗಳು.
ಸುಮಾರು ಅವಾರ್ಡು ಈ ಚಿಕ್ಕ ವಯಸ್ಸಿಗೆ ಗೌರವ ಡಾಕ್ಟರೇಟ್ ಕೂಡ ಬಂದಿದೆ. ಬಹಳ ಸಂತೋಷ ಆಗುತ್ತೆ. ಏನ್ ಸ್ಪೆಷಾಲಿಟಿ ಅಂತ ಫುಲ್ ನೋಡಿ, ಮಿಸ್ ಮಾಡ್ಕೋಬೇಡಿ. ಆ ನಿನ್ ಹೆಸರೇನು?
ನನ್ನ ಹೆಸರು ಡಾಕ್ಟರ್ ಧವನಿ.
ಇವಾಗಲೇ ಡಾಕ್ಟ್ರಾ? ಹ್ಮ್, ಓಕೆ. ಯಾವೂರು?
ತಿಪಟೂರು, ಮೂಲತಃ ತುಮಕೂರು ಜಿಲ್ಲೆ ತಿಪಟೂರು ತಾಲೂಕು ನಂದಿನಕೆರೆ.
Okay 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 okay
ಈಗ ಬೆಂಗಳೂರಲ್ಲಿ ಹೆಗ್ನಳ್ಳಿಲಿದ್ದೀವಿ.
ಹಾ Okay okay okay. ಇವ್ರು ಯಾರು?
ನಮ್ಮಮ್ಮ.
ಅಮ್ಮ, ನಿಮ್ಮ ಹೆಸರು?
ನನ್ನ ಹೆಸರು ರೇಖಾ ಅಂತ.
ರೇಖಾ ಅವರು. ಓಕೆ. ಆ ಈ ಮಗುದು ಏನು ಒಂದು ಟ್ಯಾಲೆಂಟ್ ಅಂದ್ರೆ, ದಯವಿಟ್ಟು ಯಾರ್ಯಾರು ನೋಡಿ ದಯವಿಟ್ಟು ಪ್ರತಿಯೊಬ್ರು ಶೇರ್ ಮಾಡಿ. ಯಾಕೆಂದ್ರೆ ಒಂದು ಆ ಹುಡುಗಿ ಟ್ಯಾಲೆಂಟ್ಗೆ ಒಂದು ಬೆಲೆ ಅಷ್ಟೇ. ಯಾವ್ದಾವ್ದೋ ವಿಡಿಯೋ ಶೇರ್ ಮಾಡೋ ಬದಲು ಇಂಥದ್ ಮಾಡಿದ್ರೆ ಈ ಹುಡುಗಿಗೂ ಒಂದ್ ಎಲ್ಲ ಒಂದ್ ಯಾರೋ ಒಬ್ರು ನೋಡ್ತಾರೆ, ಒಂದು ಲೈಫ್ ಸಿಗ್ಬೋದು, ಏನಾದ್ರು ಒಂದು ಆಗ್ಬೋದು ಅಲ್ವಾ? ದಯವಿಟ್ಟು ಪ್ರತಿಯೊಬ್ರು ಶೇರ್ ಮಾಡಿ, ಮತ್ತೊಬ್ಬರಿಗೆ ಸ್ಫೂರ್ತಿ ಆಗ್ಲಿ. ಯಾಕಂದ್ರೆ ಈ ತರ ಮಗು ಸಿಗೋದು ನನಗೆ ಗೊತ್ತಿರೋ ಮಟ್ಟಿಗೆ ಒಂದು ಹತ್ತು ಲಕ್ಷಕ್ಕೊಂದು, ಹತ್ತು ಲಕ್ಷಕ್ಕೊಂದು, ಐವತ್ತು ಲಕ್ಷಕ್ಕೊಂದು ಮಗು. ಅಷ್ಟು ಒಂದು ಮೆಮೊರಿ ಪವರ್ ಇರೋ ಒಂದು ಟ್ಯಾಲೆಂಟ್ ಮಗು ಇದು. ಆ ಏನ್ ಮಾಡ್ತೀಯ ನೀನು?
ನಾನು ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳ ಹೆಸರು, ಧೃತರಾಷ್ಟ್ರ ನಾಂಜ ಮಕ್ಕಳ ಹೆಸರು, ಶ್ರೀರಾಮಚಂದ್ರ ವಂಶವೃಕ್ಷ, ಆಮೇಲೆ fifty three chemical formula, one hundred eighteen periodic table, ಮತ್ತೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಅರವತ್ತೆರಡು ಬಿರುದುಗಳು, ಮತ್ತೆ ಪುರಾತನ ಕಾಲದಲ್ಲಿ ಇದ್ದಂಥ ಅರವತ್ನಾಲ್ಕು ವಿದ್ಯೆಗಳು. ನಿಮ್ಗೆಲ್ಲ ಗೊತ್ತಿರೋದು ಕೋಟಿ ದಶಕೋಟಿ. ನಾನು ಒಂದರ ಮುಂದೆ ತೊಂಬತ್ತಾರು ಶೂನ್ಯವನ್ನು ಹಾಕಿದರೆ ಅದನ್ನು ದಶ ಅಂತೆಂದು ಕರೀತಾರೆ. ಅಲ್ಲಿವರೆಗೆ ಹೇಳ್ತೀನಿ.
ಮಾತ್ ಮುಗೀತಾ? ಅಷ್ಟೇ ಮಾತ್ ಮುಗೀತಾ? ಏನ್ ಹಿಂಗ್ ಮಾತಾಡ್ತೀಯ ಅಂತ ಅಷ್ಟಾಗೆ. ಸ್ನೇಹಿತರೆ, ಇವಾಗ ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರದ ಹೆಸರನ್ನ ಒಂದು ನಿಮಿಷದಲ್ಲಿ ಹೇಳ್ತಾರಂತೆ. ಓಕೆ, ಹೇಳ್ತೀಯಾ? ಕೇಳೋಣ. Okay, first
Nippani, Chikkodi, Sega, Athani, Kagwad, Kudachi, Raybag, Hukkeri, Arabhavi, Gokak, Mukkanna, Maradi, Belagavi Uttara, Belagavi Dakshina, Belagavi Gramin, Khanapur, Kittur, Bailhongal, Savadatti, Ramdurg, Mudhol, Teradal, Jamkhandi, Bilagi, Badami, Bagalkot, Hungund, Muddebihal, Basavana Bagewadi, Devarapuri, Babaleshwar, Vijapura Nagar, Nagathana, Indi, Sindagi, Afzalpur, Jevargi, Surapura, Shahapur, Yadgir, Gumtakal, Chittapur, Sedam, Chincholi, Kalaburagi ಗ್ರಾಮಾಂತರ, kalaburagi Dakshina, kalaburagi Uttara, Aland, Basavakalyan, Bad Bidar Daksha, Bidar Bhalki, Aurad, Raichur Gramin, Raichur, Manvi, Devadurga, Lingasugur, Sindhanur, Maski, Kushtagi, Kanakagiri, Gangavathi, Yelburga, Koppal, Shatti, Gadag, Ron, Nargund, Navalgund, Kundgol, Dharwad, Hubballi, Dharpura, Hubballi Dharkanda, Hubballi Dharpachima, Kalghatgi, Haliyal, Karwar, Kumta, Bhatkal, Shishya, Yellapur, Anekal, Shiggaon, Haveri, Byadgi, Hirekerur, Ranebennur, Hoovinahadagali, Bommanahalli, Vijayanagar, Kampli, Sogappa, Ballari, Ballari, Sandukuligi, Malkal, Mochalake, Chitranagara, Hiriyur, Hosadurga, Holalke, Jagalur, Harapanahalli, Harihara, Davanagere, Davanagere, Mayakonda, Channagiri, Honnali, Shivamogga ಗ್ರಾಮಾಂತರ, Bhadravathi, Shivamogga, Thirthahalli, Shikaripura, Soraba, Sagara, Byndoor, Kundapura, Udupi, Kapu, Karkala, Sringeri, Mudigere, Chikkamagaluru, Tarikere, Karur, Chiknayakanahalli, Tiptur, Turuvekere, Kunigal, Tumakuru, Tumakuru ಗ್ರಾಮಾಂತರ, Koratagere, Gubbi, Sira, Pavagada, Madhugiri, Gauribidanur, Bagepalli, Chikkaballapur, Sidlaghatta, Chintamani, Srinivasapura, Mulbagal, K G Bangarpet, Kolar, Malur, Yelahanka, K R Puram, Byatarapura, Yeshwanthpur, Dasarahalli, Mahalakshmi, Malleshwaram, Hebbal, Pulakesh Nagar, Saravanagar, Shivaram Nagar, Shivajinagar, Shantinagar, Gandhi Rajajinagar, Govinda Rajanagar, Vijayanagar, Chamarajpet, Chickpet, Basavanagudi, Padmanabhanagar, B T M Madapura, Bommanahalli, Bengaluru Dakshina, Anekal, Hosakote, Devanahalli, Doddaballapura, Nelamangala, Magadi, Ramanagara, Kanakapura, Channapatna, Malavalli, Maddur, Melukote, Mandya, Channapatna, Nagamangala, K R Pete, Shangula, Arsikere, Belur, Hassan, Hasapura, Arakalagudu, Sakleshpur, Belthangady, Moodbidri, Mangaluru Nagar, Mangaluru Nagar Dakshina, Mangaluru Bantwal, Puttur, Sullia, Madikeri, Virajpet, Piriyapatna, Krishnarajaga, Hunsur, Heggarajanakote, Nanjangud, Chamundeshwari, Krishnaraja, Chamaraja, Narasimharaja, Narasimhapura, Chamarajanagar, Hanur, Kollegal, Gundlupet, Rajarajeshwari Nagar, Jayanagar.
Oh super, oh my god, ಇಷ್ಟು ದಿನ ಎಲ್ಲಿದ್ದಮ್ಮ ನೀನು? ಯಪ್ಪ ದೇವ್ರೇ. ಸ್ನೇಹಿತರೆ ನೋಡ್ರಿ, ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳನ್ನ ಒಂದು ಸ್ವಲ್ಪನೂ ಸ್ಲಿಪ್ ಆಗದೆ ಫಾಸ್ಟ್ ಆಗಿ ಹೇಳಿದ್ರು. ಮತ್ತೊಮ್ಮೆ ನನ್ ಕಡೆಯಿಂದ ಒಂದು ಜೋರ ಚಪ್ಪಾಳೆ, ನಿಮ್ ಕಡೆಯಿಂದ ಒಂದು ಜೋರ ಚಪ್ಪಾಳೆ ಬರ್ಲಿ. ಹಾಗೆ ಯಾವ್ದಾದ್ರು ವಿಡಿಯೋ ಶೇರ್ ಮಾಡಬಹುದು, ಇಂಥವ್ರನ್ನ ಶೇರ್ ಮಾಡೋಣ, ಇಂಥವ್ರನ್ನ ಬೆಳೆಸೋಣ, ಇಂಥ ಮಕ್ಕಳು ಗೊತ್ತಾಗ್ಬೇಕು ಎಷ್ಟು ಎಷ್ಟೋ ಜನಕ್ಕೆ. ನಿನಗೆ ಎಲ್ಲೆಲ್ಲಿ ಬಂದಿದೆ ಅವಾರ್ಡ್ ಎಲ್ಲ?
ನಂಗೆ ನೂರ ಐವತ್ತಕ್ಕಿಂತ ಹೆಚ್ಚು ಅವಾರ್ಡ್ಸ್ ಬಂದಿದೆ, ಮುನ್ನೂರ ಐವತ್ತಕ್ಕಿಂತ ಹೆಚ್ಚು ಸ್ಟೇಜ್ಗಳನ್ನ ಹತ್ತಿದ್ದೀನಿ. ನಂಗೆ ತಮಿಳ್ನಾಡು ಯೂನಿವರ್ಸಿಟಿಯಿಂದ ಗೌರವ ಡಾಕ್ಟರೇಟ್ ಕೂಡ ಬಂದಿದೆ. ಮತ್ತೆ ಮತ್ತೆ ಸಿ ಎಂ ಬಸವರಾಜ್ ಬೊಮ್ಮಾಯಿ ತಾತನಿಂದ ಕಿತ್ತೂರಾಣಿ ಚೆನ್ನಮ್ಮ ಪ್ರತಿಮೆ ತಗೊಂಡಿದ್ದೀನಿ. ಆಮೇಲೆ ಗೌರ್ಮೆಂಟ್ ಇಂದ ಕೆಳದಿ ಚೆನ್ನಮ್ಮ ಅವಾರ್ಡ್ ತಗೊಂಡಿದ್ದೀನಿ. ಮತ್ತೆ Karnataka achievers book of record ಆಗಿದೆ, ವರ್ಲ್ಡ್ ರೆಕಾರ್ಡ್ ಆಗಿದೆ, ನ್ಯಾಷನಲ್ ರೆಕಾರ್ಡ್ ಆಗಿದೆ, ಮಲ್ಟಿಪಲ್ ರೆಕಾರ್ಡ್ ಆಗಿದೆ, ಸೂಪರ್ ಅಚೀವರ್ಸ್ ರೆಕಾರ್ಡ್ ಆಗಿದೆ. ಆಮೇಲೆ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದ ಪ್ರಶಸ್ತಿ ವಿಜೇತೆ.
ಓಕೆ ಸೂಪರ್, ಬಹಳ ಖುಷಿ ಆಗತ್ತಮ್ಮ. ಅಮ್ಮ ಒಂದ್ ಮಾತು ಹೇಳ್ತೀನಿ ಕೇಳಿ, ನಿಮ್ಮ ಹೆಸರೇನ್ರಿ?
ರೇಖಾ.
ರೇಖಾ ಅವ್ರೆ, ಒಳ್ಳೆ ಮಕ್ಳಿಗೆ ಜನ್ಮ ಕೊಟ್ಟಿದ್ದೀರಾ. ಯಾಕಂದ್ರೆ ಜೀವನ ಸಾಧನೆ ಅಂದ್ರೆ ಏನ್ ಗೊತ್ತಾ, ಎಷ್ಟು ಜನ ಅನ್ಕೊಂಡ್ಬಿಟ್ಟಿದ್ದಾರೆ, ಆ ನಾಲ್ಕು ಕೈ ತುಂಬಾ ಉಂಗ್ರಗಳು ಹಾಕೊಳೋದು, ಚೈನ್ಗಳು ಹಾಕೊಳೋದು, ದೊಡ್ಡ ಮನೆ ಕಟ್ಟೋದು, ಫಾರ್ಚುನರ್ ಕಾರ್ ತಗೊಳೋದು, ಅದು ಸಾಧನೆ ಅಂತ.
ತನ್ನ ಮಗಳು ತನ್ನ ಮಗ, ತನ್ನ ಮಗಳು ತನ್ನ ಮಗ, ತಾಯಿ ನನ್ನ ಹೊಟ್ಟೆಲಿ ಹುಟ್ಟಿದ್ದಕ್ಕೂ ಸಾರ್ಥಕ ಅಂತ ಯಾವತ್ತು ಅನ್ಕೊಂತಾರೆ, ಅದು ನಿಜವಾದ ಸಾಧನೆ ಅಂತ. ಇವಾಗ ಇಂಥ ಮಗಳು ಹುಟ್ಟಿದ್ದಕ್ಕೆ ನಿಮಗೆ ಸಾರ್ಥಕತೆ ಇದೆಯಾ?
ಸರ್, ನನಗೆ ಅವಳಿಗೆ ಆಸ್ತಿ ಮಾಡೋಕ್ಕೆ ಅಂತಸ್ತು ಮಾಡೋಕ್ಕೆ ಇಷ್ಟ ಇಲ್ಲ ಸರ್. ಅವಳನ್ನೇ ದೇಶಕ್ಕೆ ಆಸ್ತಿ ಮಾಡ್ಬೇಕನ್ನೋದು ನನ್ನ ಕನಸು ಸರ್.
ಒಳ್ಳೆ ಒಳ್ಳೇದಾಗ್ಲಿ ಅಮ್ಮ, ಬಹಳ ಖುಷಿ. ಆ ನೋಡಿ, ಪ್ರತಿಯೊಬ್ರು ಶೇರ್ ಮಾಡಿ, ನೋಡೋದ್ ಬೇಡ್ರಿ, ನೋಡ್ತಾ ಇದ್ದೀರಾ, ಶೇರ್ ಮಾಡೋದು ಒಂದ್ ಶೇರ್ ಒಂದ್ ರೂಪಾಯಿ ಕಟ್ಟಾಗಲ್ಲ, ಏನು ಕಟ್ಟಾಗಲ್ಲ, ನಿಮ್ದೇನು ಆಗಲ್ಲ. ಒಂದ್ ಶೇರ್ ಮಾಡಿದ್ರೆ ಈ ಹುಡುಗಿ ಪ್ರತಿಭೆ ಇನ್ನೂ ಒಂದು ಎಷ್ಟೆಷ್ಟು ರಾಜ್ಯಗಳಿಗೆ, ಎಷ್ಟು ಜನಗಳಿಗೆ ಗೊತ್ತಾಗ್ಲಿ. ಯಾಕಂದ್ರೆ ಇಡೀ ಭಾರತಕ್ಕೆ ಒಂದು ಹೆಸರು ಮಾಡ್ಲಿ ಅಂತ ನಾನು ಹೇಳಕ್ ಬಯಸ್ತೀನಿ. ಅಂಬೇಡ್ಕರ್ ಅವ್ರದ್ದೇನೋ ಒಂದಿಲ್ಲ,
ಅಂಬೇಡ್ಕರ್ ಅವರ ಬಿರುದುಗಳು ಅರವತ್ನಾಲ್ಕು ಅರವತ್ನಾಲ್ಕು ಬಿರುದು.
ಎಷ್ಟು ಹೇಳಿ?
ಮಾನವ ಹಕ್ಕುಗಳ ಹೋರಾಟಗಾರ, ಮನ್ಮತವಾದಿ, ಸಮಾಜ ಚಿಕಿತ್ಸಕ, ವಿಶ್ವಜ್ಞ, ಸಂಗೀತ, ರಾಜಕೀಯ ತಜ್ಞ, ಸಮಾಜಶಾಸ್ತ್ರಜ್ಞ, ಅರ್ಥಶಾಸ್ತ್ರಜ್ಞ, ಇತಿಹಾಸ ತಜ್ಞ, ಖ್ಯಾತ ಚಿಂತಕ, ವಿಶ್ವ ಮಾನವ ಮಾರ್ಗದರ್ಶಕ, ವಿಶ್ವ ಮಾನವ, ಆಧುನಿಕ ಭಾರತ ನಿರ್ಮಾಪಕ, ಶೋಧಶಿಲ್ಪಿ, ಭಾರತ ರತ್ನ, ಬೌದ್ಧ ಧರ್ಮದ ಪುನರ್ಜೀವಕ, ಆಧುನಿಕ ತಜ್ಞ, ಶಿಕ್ಷಣ ತಜ್ಞ, ಕಾನೂನು ತಜ್ಞ, ಅಧಿಖ್ಯಾತ ಲೇಖಕ, ಶೇಷ ಅಬುಧ ಬರಗಾರ, ಬೋಧಿಸತ್ವ, ಸಿದ್ಧ ಸಿಪಾಯಿ, ಛಲಗಾರ, ವಿಚಾರವಾದಿ, ಸಮಾಜವಾದಿ, ಸಮತಾವಾದಿ, ಜ್ಞಾನಯೋಗಿ, ತತ್ವಶಾಸ್ತ್ರಜ್ಞ, ಸಾಹಿತ್ಯಗಾರ, ಅಹಿಂಸಾವಾದಿ, ಕ್ರಾಂತಿಕಾರಿ, ವಿಶ್ವಮಾನವ ಮಾರ್ಗದರ್ಶಕ, ಇಂಗ್ಲಿಷ್ ಪಂಡಿತ, ಬಹುಭಾಷಾ ತಜ್ಞ, ಗೊಬ್ಬರ ತಜ್ಞ, ಹಸಿಕಾಂತಿ ಅಧಿಕಾರ, ಕರುಣಾಮಯಿ, ಪ್ರಜಾಪ್ರಭುತ್ವವಾದಿ, ವೈನಾಕ ಸಲಗಾರ, ಕಾರ್ಮಿಕ ಕನ್ವೀನರ್, ಬರಬಂಧು, ದೂರದರ್ಶಿ, ಖ್ಯಾತ ಪತ್ರಕರ್ತ, ರೈತ ಬಲ್ಯಂ ಭಾಗದಾತ, ಜಾತಿ ಪತಿ ನಿನಾಯಕ, ಪರಿವರ್ತನೆ ಅಧಿಕಾರ, ಗಗನಾಶಕ, ಭೋಜನಾಯಕ, ಮಿನುಗುತ್ತಾರೆ, ಯೋಜನಕಾರ, ಭಾರತೀಯ ರಿಸರ್ವ್ ಬ್ಯಾಂಕ್ ಸೃಷ್ಟಿಕರ್ತ, ಸಮರ್ಥ ಅಧಿಕಾರ, ಪರಿಸರವಾದಿ, ನಿಜವಾದ ಭಾರತೀಯ ಪಿತಾಮಹ, ಅಪ್ಪಟ ದೇಶ ಪ್ರೇಮಿ, ಭಾರತ ಬೆಳಕು, ಶೇಷ ಕ್ರಿಯಾಶೀಲ ವ್ಯಕ್ತಿತ್ವ.
ಮೆಲ್ಲಕ್ಕೆ.
ಮೂರು ಸಾವಿರ ವರ್ಷಗಳ ಹಿಂದೆ ಗುಲಾಮಗಿರಿಯನ್ನು ಕೇವಲ ಐವತ್ತೇ ವರ್ಷದಲ್ಲಿ ನಿರ್ಮೂಲ ಮಾಡಿದ ಮಹಾ ಇತಿಹಾಸ ಪುರುಷ ಇತ್ಯಾದಿ.
ಅಂಬೇಡ್ಕರ್ಗೆ ಜೈ.
ಅಂಬೇಡ್ಕರ್ಗೆ ಜೈ.
ಓಕೆ, ಬಹಳ ಖುಷಿ ಆಯ್ತು ಮೇಡಮ್. ಇದೆಲ್ಲ ಹೆಂಗ್ ಸಾಧ್ಯ ಆಗುತ್ತೆ, ಹೆಂಗ್ ಪ್ರಾಕ್ಟೀಸ್ ಮಾಡ್ಸೋದು ನೀವು?
ನಾನು ಬೈ ಪ್ರೆಗ್ನೆಂಟಿಂದನೇ ಅವಳಿಗೆ ಹೇಳ್ಕೊಡ್ತಾ ಬಂದೆ.
ಹಾ, by pregnant.
By ಪ್ರೆಗ್ನೆಂಟಿಂದನೇ ಅವಳು ಒಂದು ಆರು ತಿಂಗಳು ಮಗು ಇದ್ದಾಗಲೇ ಕ್ವಶನ್ ಆನ್ಸರ್ಸು, ಶ್ಲೋಕಗಳು ಅದೆಲ್ಲ. ನಂತರ ಆಗೆಲ್ಲ ಮೊಬೈಲ್ ಇರಲಿಲ್ಲ ಸರ್ ಅವಾಗೆಲ್ಲ.
Okay okay okay
ಅದಾದ್ಮೇಲೆ ಎರಡು ವರ್ಷ ಮಗು ಇದ್ದಾಗ ಇದ್ದಕ್ಕಿದ್ದಂಗೆ ಅವಳೇ ಒಂದು ಸ್ಟೇಜ್ ಮೇಲೆ ಹಿಂಗೆ ಈ ಇದು ನಡೆಯುತ್ತಲ್ಲ ಸರ್, ಗಣಪತಿ ಆರ್ಕೆಸ್ಟ್ರಾಗಳು, ಸುಮ್ಮನೆ ನೋಡಕ್ಕೆ ಅಂತ ಕರ್ಕೊಂಡೋಗಿದ್ವಿ ನಮ್ಮ ಊರಲ್ಲಿ.
ಹಾ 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 ಓಕೆ ಓಕೆ
ಇವಳೇ ಎಷ್ಟು ಓಡೋಗಿದ್ದೆ ಸ್ಟೇಜಲ್ಲಿ ಮೈಕ್ ಇಸ್ಕೊಂಡು ಅಲ್ಲಿ ಆಡಿದಾಗ ನನ್ಗೆ ಅವತ್ತಿನ ದಿನ ತುಂಬಾ ಬಡತನ ಅವಾಗೆಲ್ಲ.
ಹಾ ಹಾ
ಮೂರು ವರ್ಷ ಮಗು ಇದ್ದಾಗ ಆರು ತಿಂಗಳ ಕಾಲ ಬರೀ ಅಂಗನವಾಡಿ ಕಾಳು ತಿನ್ಕೊಂಡು ಬದುಕಿದ ಮಗು ಇದು. ಅಷ್ಟು ಬಡತನದಲ್ಲಿ ಆ ಬಡತನನ ನಾನು ಅವಳು ಕೇಳಿದ್ಲು, ಗೌರ್ಮೆಂಟ್ ಪ್ರೈವೇಟ್ ಸ್ಕೂಲಿಗೆ ಸೇರ್ಸಕ್ಕೋದೆ.
ಓಕೆ ಓಕೆ
ಎಲ್ಲ ತಾಯಿ ಆಸೆ ಪಟ್ಟಾಗ ನಂಗೂ ಆಸೆ ಇರುತ್ತಲ್ವಾ ಪ್ರೈವೇಟ್ ಸ್ಕೂಲಲ್ಲಿ ಮಗುನ ಓದಿಸ್ಬೇಕು ಅಂತ.
ಹೌದು.
ಆಗ ಹೋದಾಗ ಅವರು ನಡಿಯಮ್ಮ ಇದೆಲ್ಲ ದನದ ದೊಡ್ಡಿ ಅಲ್ಲ ಇದು, ನಡಿಯಮ್ಮ ಅಂತ ಆಚೆಗೆ ನಂಗೆ ಬೈಕ್ ಕಳ್ಸಾಗ ಅಳ್ತ್ಕೊಂಡ್ ಬಂದಿದ್ದೆ. ಅವಾಗ ಇವಳು ಕೇಳಿದ್ಲು, ಯಾಕಮ್ಮ ಅಳ್ತಿದ್ದೀರಾ, ಯಾಕಮ್ಮ ನಂಗೆ ಪ್ರೈವೇಟ್ ಸ್ಕೂಲಲ್ಲಿ ನಂಗೆ ಜಾಗ ಕೊಡ್ತಿಲ್ಲ ಅಂತ, ನಾವು ಬಡೂರಪ್ಪ ಅಂತ ಅಂದೆ. ಆಮೇಲೆ ಗೌರ್ಮೆಂಟ್ ಸ್ಕೂಲ್ಗೆ ಹೋದಾಗ ಲಿಮಿಟೆಡ್ ಅಲ್ಲೇ ಕೂರ್ಸ್ಕೊಂಡ್ರಿ ಇಂಥ ಮಗು ಪಾಪ ಟ್ಯಾಲೆಂಟ್ ಇದೆ ಅಂತ ಹೇಳಿ. ಆಗ ಇವಳು ಒಂದೇ ಮಾತು ಹೇಳಿದ್ದು, ಅಮ್ಮ ಸಾಧನೆ ಮಾಡ್ಬೇಕಂದ್ರೆ ನಾನು ಏನ್ ಮಾಡ್ಬೇಕು ಅಂತ ಕೇಳಿದ್ಲು ಮಗಳು. ಅವಾಗ ಏನಿಲ್ಲಪ್ಪ, ಸಾಧನೆ ಮಾಡ್ಬೇಕಂದ್ರೆ ಎಜುಕೇಶನ್ ಮುಖ್ಯ. ಸರ್ ಎಂ ವಿಶ್ವೇಶ್ವರಯ್ಯ ಅವರು ಮತ್ತೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಅಬ್ದುಲ್ ಕಲಾಂ ಅವರು, ಇವರೆಲ್ಲ ಓ ಇದೇ ತರನೇ ಓದಿ ಅವ್ರು ಒಂದು ಒಂದು ಇವತ್ತು ಉನ್ನತ ಸ್ಥಾನಕ್ಕೆ ಬಂದಿದ್ದಾರೆ. ನೀನು ನಮ್ಮನೆಗೆ ಮಾತ್ರ ಬೆಳಕಾಗ್ಬಾರ್ದು, ಇಡೀ ಜಗತ್ತಿಗೆ ಬೆಳಕಾಗ್ಬೇಕು. ಆ ತರ ಅವ್ರು ಹೆಂಗ್ ನಮ್ಮನ್ನ ಇವತ್ತು ಆಚೆ ತಳ್ಳಿದ್ರು, ಆ ತರ ನಾಳೆ ದಿನ ನಮ್ಮಂತ ನಿನ್ನಂತ ಮಗುಗೆ ಯಾರು ಆಚೆ ತಳ್ಳಬಾರ್ದು, ಎಲ್ಲ ಗೌರ್ಮೆಂಟ್ ಸ್ಕೂಲಲ್ಲೇ ಓದಿದ ಇದ್ ಮಾಡ್ಬೇಕು ಅನ್ನೋ ಒಂದು ಇದ್ರಲ್ಲಿ ಅವಳನ್ನ ಇವತ್ತು ನಾನು ಗೌರ್ಮೆಂಟ್ ಸ್ಕೂಲ್ ಅವಳನ್ನೇ ಯಾರೇ ಎಷ್ಟೇ ಜನ ಬರ್ತಾರೆ ಇವತ್ತು ನಾನು ಪ್ರೈವೇಟ್ ಸ್ಕೂಲ್ ಓದಿಸಿ ಅಂತ ನಾನು ಯಾವುದೇ ಕಾರಣಕ್ಕೂ ಅವಳು ಒಪ್ಪಲ್ಲ, ನಾನು ಒಪ್ಪಲ್ಲ. ಅವಳು ಗೌರ್ಮೆಂಟ್ ಸ್ಕೂಲಲ್ಲೇ ಓದ್ಬೇಕು ಅನ್ನೋದು ಅವಳು ಮಹದಾಸೆ ಸರ್.
ಒಳ್ಳೇದಾಗ್ಲಿ, ಚೆನ್ನಾಗಿ ಓದ್ತಾಳ ಮಗಳು?
ತುಂಬಾ ಚೆನ್ನಾಗಿ ಓದ್ತಾಳೆ ಸರ್.
ಓಕೆ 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 ನಿನ್ನ ಹೆಸರು ಇನ್ನೊಂದ್ಸಲ ಹೇಳ್ಬಿಡು.
ಡಾಕ್ಟರ್ ಧವನಿ.
ಡಾಕ್ಟರ್ ಧವನಿ. ಚಿಕ್ಕ ವಯಸ್ಸಿಗೆ ಡಾಕ್ಟರೇಟ್ ತಗೊಂಡು ಡಾಕ್ಟರ್ ಆಗ್ಬಿಟ್ಟವ್ರು ಇವರು. ಸ್ಟೆಥೋಸ್ಕೋಪ್ ಇಲ್ಲ, ಏನಿಲ್ಲ ನೋಡ್ರಿ, ಗೊತ್ತಿಲ್ಲ.
ಧವನಿ ಅಂದ್ರೆ ಏನ್ ಗೊತ್ತಾ? ಅದೃಷ್ಟ ದೇವತೆ.
ಓ, ಅದೃಷ್ಟ ದೇವತೆ. ಈಗ ನಿಮ್ಮ ಅಮ್ಮಂಗೆ ನೀನ್ ಅದೃಷ್ಟ ದೇವತೆ. ಸ್ವಲ್ಪ ಬಿಟ್ರೆ ಇಡೀ ಒಂದು ರಾಜ್ಯಕ್ಕೆ, ಭಾರತಕ್ಕೆ ಅದೃಷ್ಟ ದೇವತೆ ಆಗ್ತೀಯ. ಅದಕ್ಕೆ ಸಪೋರ್ಟ್ ಮಾಡ್ಬೇಕಾಗಿರೋದು ನೀವೇ. ದಯವಿಟ್ಟು ಶೇರ್ ಮಾಡಿ. ಯಾರ್ದ್ಯಾರ್ದೋ ಟ್ರೋಲ್ ಮಾಡ್ತೀರಾ ಬ್ರದರ್ಸ್, ಯಾರ್ಯಾರ್ದೋ ಟ್ರೋಲ್ ಮಾಡ್ತೀರಾ, ಯಾರ್ಯಾರ್ದೋ ವೈರಲ್ ಮಾಡ್ತೀರಾ, ಯಾರ್ಯಾರ್ದೋ ಈ ಏನು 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 ಲೀಸ್ಟ್ಗೆ ಇರಲ್ಲ ಅಂಥವ್ರಿಗೆಲ್ಲ ಒಂದು ವೈರಲ್ ಮಾಡ್ತೀರಾ. ಇಂಥವ್ರನ್ನ ಮಾಡ್ರಿ. ಇಂಥವ್ರು ಮಾಡಿದ್ರೆ ಆ ದೇವರು ಕೂಡ ಮೆಚ್ತಾನೆ, ಅವ್ರ ಅಮ್ಮಂಗೂ ತುಂಬಾ ಹೆಲ್ಪ್ ಆಗುತ್ತೆ, ಅವ್ರ ಮಗಳಿಗೆ ಯಾ ಅವ್ರ ಮಗಳಿಗೆ ಒಂದು ವಿದ್ಯಾಭ್ಯಾಸಕ್ಕೂ ಸಹಾಯ ಆಗುತ್ತೆ ಅಲ್ವಾ? ದಯವಿಟ್ಟು ಅಲ್ಲಿ ನಂದು ಫೋನ್ ನಂಬರ್ ಹಾಕಿದ್ದೀನಿ, ಯಾರು ಬೇಕಾದರೂ ಇವ್ರ ಮಗಳು ವಿದ್ಯಾಭ್ಯಾಸಕ್ಕೆ ನಾನು ಮಾಡ್ತಿಲ್ಲ ಅಂತಲ್ಲ, ಮುಂದೆ ಒಂದು ಸಹಾಯಕ್ಕೆ ನಿಮ್ಮ ಕಡೆಯಿಂದ ಒಂದು ಸಹಾಯ ಇರಲಿ. Thank you so much. ಹಾಗೆ ಧವನಿ ತುಂಬಾ ವೆರಿ ಗುಡ್. ಇನ್ನೂ ತುಂಬಾ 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 ಡಿಫ್ರೆಂಟ್ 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 ಎಲ್ಲ ಹೇಳ್ತಾರೆ. ಬಟ್ ಈಗ ಹೇಳ್ತಾ ಕೂತ್ಕೊಂಡ್ರೆ ಒಂದು ಒನ್ ಅವರ್ ಬೇಕು, ಎರಡು ಅವರು. ಬಟ್ ಇವಾಗ ಸಾಕು, ಬಹಳ ಖುಷಿ ಆಯ್ತು ಧವನಿ. ಹ್ಯಾಟ್ಸ್ ಆಫ್, ನನ್ನ ಕಡೆಯಿಂದ ಹ್ಯಾಟ್ಸ್ ಆಫ್, ನನ್ನ ಕಡೆಯಿಂದ ಒಂದು ಡಾಕ್ಟ್ರೇಟ್. ಓಕೆ, ಒಳ್ಳೇದಾಗ್ಲಿ. Thank you so much. ಇಲ್ಲ ಇಲ್ಲ ಬೇಡ ಬೇಡ. Okay, thank you so much. ಒಳ್ಳೆ ನಿಮಗೂ ಒಳ್ಳೇದಾಗ್ಲಿ. ಓಕೆ ಸ್ನೇಹಿತರೆ, ಮತ್ತೊಮ್ಮೆ ಕೇಳ್ತಾ ಇದ್ದೀನಿ ನೋಡಿ, ಯಾರ್ಯಾರ್ದೋ ವಿಡಿಯೋನ ವೈರಲ್ ಮಾಡೋ ಬದಲು ಇದನ್ನ ವೈರಲ್ ಮಾಡಿ. ವೈರಲ್ ಮಾಡಿದ್ರೆ ಇವಳು ಒಂದು ಪ್ರತಿಭೆ ಎಲ್ಲರಿಗೂ ಗೊತ್ತಾಗ್ಲಿ ಅಂತ ನನ್ನ ಒಂದು ಅನಿಸಿಕೆ. Thank you so much. ಇಂತ ನಿಮ್ಮ ಪ್ರೀತಿಯ ಪ್ರಶಾಂತ್ ಚಕ್ರವರ್ತಿ, ಡಾಕ್ಟರ್ ಭವಾನಿ.
ಧವನಿ.
ಧನ್ಯವಾದ.